ಬಿಡ್ತಾವೆ, ಬಿಡಂಗಿಲ್ಲ.
ಓ, ನಾಯಿನ್ ಬಿಡಾಗಿಲ್ರಿ. ಹಾಂ,
ಅವು ಏನು ಹಿಂದೆ ಹರಿದು ಬಿಡ್ತಾವೆ ನೋಡಿ, ಅವು ಏನು ಮುಂದೆ ಹೋಗಲ್ಲ.
ಹಾಂ, ಹಿಂದೆ ಕುಂಡಿ.
ಹಿಂದೆ ನಾಯಿ ಓಡಕತ್ತಲ್ಲ, ಹಿಂಗೆ ಅಂಟ್ರಿಕೆಂದು ಹೊಡ್ಕೊಂಬಿಡ್ತಾವೆ.
ಹಾಂ, ಅವಕ್ಕೆ ಹೆಸರು ಗಿಸರು ಇಟ್ರೇನ್ರಿ ಏನಾರ?
ಏನಿಲ್ಲ, ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ಕೆ ಜಿ ಎರಡು ಕೆ ಜಿ ಮೀನು.
ಎರಡು ಕೆ ಜಿ ಮೀನಾರ?
ಹ್ಞೂ, ಎರಡು ಕೆ ಜಿ ಹೊಡೆದು ಬಿಡ್ತಾವೆ ಹೊಸ ಕಲ್ತು. ಏಯ್, ಇದು ಇದ ಭಾರಿ ಕೆಟ್ರಿ ಎಲ್ಲಕ್ಕಿಂತ.
ಹೋಗು, ಹೆಂಗೈತೆ ನೋಡ್ರಿ ಸ್ವಲ್ಪ ಊಟಕ್ಕೆ.
ಅಲ್ಲ, ಇಲ್ಲ ನಾಯಿ ಹೋಗಂತಾಗಿಲ್ಲ,
ಹಾಂ, ಓ
ಹೋದ ಕಾಲು ತರ್ಕೊಂಬಿಡ್ತಾವೆ ನಾಯಿನ.
ನಾ ಏನ್ರಿ? ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲೊಬ್ಬರು ರೈತರು ತಮ್ಮ ವರ್ಕ್ಶಾಪ್ನಲ್ಲಿ ಒಂದಿಷ್ಟು ಟೈಗರ್ ಸಾಕ್ಯಾರ. ಟೈಗರ್ ಅಂದ್ರೆ ನೀವು ಮತ್ತೆ ಕಾಡಿನಲ್ಲಿರುವ ಇದಲ್ಲ, ನಮ್ಮ ಬೆಕ್ಕುಗಳನ್ನು ಸಾಕ್ಯಾರ. ಆ ಬೆಕ್ಕುಗಳು ಇವತ್ತು ಎಷ್ಟು ಸ್ಟ್ರಾಂಗ್ ಇದೆ. ಅವರು ಅವರು ನಾಯಿ ಬಿಟ್ಟು ಯಾಕೆ ಬೆಕ್ಕುಗಳ ಸಾಕಾಣಿಕೆ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಇವು ಇವನ್ನ ಯಾಕೆ ಸಾಕಿದ್ರಿ? ಫಸ್ಟ್ ಏನು ಮಾ ಸಾಕ್ಬೇಕಂತ?
ಇದರೆ ಇಲಿ ಕಾಟು ಭಾರಿ ಆಗಿಬಿಡ್ತು, ವಿಚಿತ್ರ ಕಾಟ ಕಟ್ಟಿಬಿಟ್ರು ಇಲಿ.
ಹಾಂ, ಇಲ್ಲಿಗೆ ಜಗ್ಗ ಆಗ್ಬಿಡ್ತಾನೆ ರೀ. ಹಾಂ, ಅಳಲ್ಲ ರೀ.
ಇಲಿ ಹೇಳೋಲ್ಲ. ಹ್ಞೂ,
ಹಾಂ ಹಾಂ, ಅದಕ್ಕೆ ಮತ್ತು ನಾಯಿ ಸಾಕ್ಬೇಕಾಯ್ತು ರೀ.
ನಾಯಿ ಉಳಿಲಿಲ್ಲ ರೀ ನಾಯಿ. ಅವು ಐದು ಕುರಿ ಸತ್ತು ರೀ ಅವು, ಐದು ಸುಜುಕ ತಂದು ಸಾಯ ಬಿಡಿವಲ್ಲಪ್ಪ ನಂಗೆ ಆತು.
ನಾಯಿ ಎಷ್ಟು ಸಾಕಿದ್ರಿ ಆ ಥರ? ಐದು ಸಾಕು. ಹಾಂ ಹಾಂ ಹಾಂ, ಬಿಟ್ಬಿಟ್ರೆ.
ಮತ್ತು ಅದ ಬಿಟ್ಟು ಬಿಟ್ಟು ಕೈ
ಆಮೇಲೆ ಬೆಕ್ಕು ಸಾಕಿದ್ರಿ.
ಈ ಬೆಕ್ಕು ಸಾಕಿದ್ವಿ ಮುಂಚೆಗೆ ರೀ.
ಎಷ್ಟು ಬೆಕ್ಕು ಸಾಕಿರಿ? ಹಾಂ ಹಾಂ,
ಮುಂಚೆ ಎರಡು ತಂದಿದ್ವಿ, ಆಮ್ಯಾಗ ಇವು ಸಾಕ್ಯಾವ ನೋಡಿ.
ಆಮೇಲೆ ಎಷ್ಟು ಆಗ್ಯಾರ ಈಗ?
ಈಗ ಒಂಬತ್ತು ಅದಾವೆ ರೀ.
ಒಂಬತ್ತು ಬೇಕ್ರಿ.
ಹ್ಞೂ,
ಹ್ಞೂ, ಇವಕ್ಕೆ ಆಹಾರ ಹೆಂಗೆ ಮಾಡ್ತೀರಿ?
ಎರಡು ಲೀಟ್ರ್ ಕೊಡ್ರಿ ಹಾಲು.
ದಿನನಿತ್ಯ ಎರಡು ಲೀಟ್ರ್.
ಬಾ. ಹ್ಞೂ,
ಇವು ಎರಡು ಬೆಕ್ಕಿನಿಂದ ಎಂಟು ಒಂಬತ್ತು ಬೆಕ್ಕಾಗ್ಯಾರ.
ಒಂಬತ್ತು ಅಲ್ರಿ, ಅವು ಐದು ಹೋಗ್ಯಾವ ಈಗ.
ಹಾಂ ಹಾಂ, ಹೊರಗೆ ಹೋಗ್ಯಾರ ಇದು.
ಐದು ಅಲ್ರಿ, ಅವು ತಾವು ಹೋಗ್ಬಿಟ್ಟ ದೊಡ್ಡ ಹೋಗಿದ್ವಿ.
ಹಾಂ, ದೊಡ್ಡ ಹೋಗಿ ತಾವು ಹೋಗ್ಯಾರ.
ಹಾಂ
ಹಾಂ, ಈಗ ಇಲ್ಲ ಎಂಟು ಒಂಬತ್ತು ಬೇಕದವ್ರ ಈಗ.
ಹಾಂ, ಇಲ್ಲೇ ಒಂಬತ್ತು ಅದಾವ ರೀ.
ಹ್ಞೂ, ಇವಕ್ಕೆ ಒಂಬತ್ತು ಬೆಕ್ಕಿಗೆ ದಿನ ಎರಡು ಲೀಟ್ರ್ ಹಾಲು ರೀ.
ಎರಡು ಲೀಟ್ರ್ ಹಾಲು ಬೇಕು.
ಮತ್ತೇನು ಹಾಕ್ತೀರಿ?
ಮತ್ತು ರಾತ್ರಿ ಒಂದು ಪಾವು ಕೆ ಜಿ ಅನ್ನ ತಂದಿರ್ತೀನಿ,
ಅನ್ನ ರೀ. ಹ್ಞೂ ರೀ, ನಿಮ್ಮ ಮನ್ಯಾಗ ಊಟ ಮಾಡೋ ಅನ್ನನ?
ಇಲ್ಲೇ ತಂದಿರ್ತೀನಿ.
ಹಾಂ ಹಾಂ, ಅನ್ನ ಅಲ್ಲಿ ಮಿಕ್ಸ್ ಮಾಡಿ ಹಾಕ್ತೀರಾ, ಬರೀ ಅನ್ನ ಸಪ್ಪಂದು ಹಾಕ್ಬಿಡ್ತಾರೆ?
ರಾತ್ರಿ ಅರ್ಧ ಹಾಕ್ತೀನಿ. ಮುಂಜಾನೆ ನಸಿಗೆ ಇಲ್ಲ, ಹಾಲು ಮೊಸರು ಅದು ಸಾಕು.
ಹಾಂ ಅಲ್ಲ, ಹಾಂ
ಅದೈತಲ್ರಿ, ಸಾಣ ಐತಿಲ್ಲ, ಇಲ್ಲಿ ಐತಿ ಕಿಚನ್.
ಹಾಂ ಹಾಂ ರೀ. ಹಾಂ,
ಈ ಮಕ ನೆಲ ಇಟ್ಟು ಕೂತಿರ್ತದೆ
ಹ್ಞೂ, ನಿಮ್ಮ ತಲೆ ಮೇಲೆ.
ತೆಲಿಗೆ ಮೇಲೆ.
ಹಾಂ,
ಐದುವರೆಗೆ ಚಾಲು ಮಾಡಿಬಿಡ್ತದೆ ಹೊರಗೆ.
ಓ ಎಬ್ಸುತ್ತೆ ತನ್ನ ಅಲಾರಾಮ್ ಟೈಮ್.
ಐದುವರೆಗೆ ಊಟದ ಹೊಟ್ಟೆ
ಹಾಂ, ಅದು ಕೊಟ್ಟೆ ಶಿವ ಅಂತಂದ್ರೆ. ಹಾಂ ಹಾಂ, ಮತ್ತೆ ಅವಾಗ ಹಾಲು ಹಾಕ್ತೀರಿ?
ಅವಾಗ ಎದ್ದು ಸೀದಾ ಅದು ಒಂದು ಅರ್ಧ ಅನ್ನ ಇರ್ತದೆ, ಅದು ಅನ್ನ ಅರ್ಧ ಪ್ಯಾಕೆಟ್ ಹಾಲು ಆಯ್ತು.
ಹಾಂ ಹಾಂ, ಅನ್ನನ ಅಲ್ಲೇ ಇಟ್ಟಿರ್ತೀರಿ ಅನ್ನ.
ಹಾಂ, ಹೊರಗೆ ಹಾಕಿ ಚಾ ಕುಡಿಯೋಕೆ ಹೋಗ್ಬಿಡ್ತೀವಿ.
ಒಂದು ದಿನಕ್ಕೆ ಇದಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ಇವಾಗ ಹಾಲು?
ಈ ನೂರೈವತ್ತು ರೂಪಾಯಿ ಆಗತ್ತೆ ನೋಡಿ ಇವು.
ಒಂದು ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ತೀರಿ ದಿನ ಅಂದ್ರೆ.
ಹ್ಞೂ, ಹಾಕವು
ಹ್ಞೂ. ಮತ್ತೆ ನಡುವ ವಾರದಾಗ ಹದಿನೈದು ದಿವ್ಸಕ್ಕೆ ಏನಾರ ಚಿಕನ್?
ಏ ಇಲ್ಲಿ ಚಿಕನ್ ತರಲ್ರಿ, ಮೀನು ತರ್ತಾರೆ ಕತ್ರಿಕೆರೆ.
ಹಾಂ ಹಾಂ ಹಾಂ.
ಅವ್ರಿಗೆ ಒಂದು ಎರಡು ಕೆ ಜಿ ಇಲ್ಲಿ ಹಾಕಿ ಹೋಗ್ಬಿಡ್ತಾರೆ. ನಾವು ಹೇಳ್ತಾರೆ
ಓ, ಒಟ್ಟು ಫಿಕ್ಸ್ ಮಾಡಿಬಿಟ್ರಿ.
ಆಳಿಸಿಲ್ಕ ಹಾಕಿರ್ತಾರೆ, ಪ್ಯಾಕ್ ಮಾಡ್ಕೊಂಬರ್ತಾರೆ ಎಲ್ಲ.
ಹಾಂ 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 ಹಾಂ.
ಕಟ್ ಮಾಡಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ.
ನೀವು ತಿನ್ನಲ್ಲ, ಇವಕ್ಕೆ ಹಾಕ್ತೀರ?
ನಾವು ಮಾಡಲ್ಲ ಇಲ್ಲಿ ಒಳಗೆ ತಿನ್ನೋದಿಲ್ಲ ಅವು.
ತಿನ್ನೋದಿಲ್ಲ ಇವ, ಆದ್ರೆ ಇವಕ್ಕೆ ಹಾಕ್ತೀರ.
ಇಲ್ಲ ಹಾಕ್ತಾರೆ. ಯಾರು ಮಾಡ್ಕೊಂಡು ಉಣ್ಣೋರಿದ್ರೆ ಹೇಳ್ತೀವಿ ರೀ, ಉಣ್ಣೋರು ಅದಾರ ಅವರು.
ಹಾಂ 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 ಹಾಂ
ಮಾತು ಮಾತ್ರ ಮಾಡ್ಕೊಂಡು ಉಣ್ತಾರೆ ಏನಂತಂದ್ರೆ ಒಲೆ ಅಂದ್ರೆ ಊಟ ಹಾಕಿಬಿಡ್ತಾರೆ ಅವ್ರು.
ಹಾಂ. ಒಟ್ಟೆಲ್ಲ ನೀವು ಇವಕ್ಕರ್ರೆ.
ಹಾಂ,
ಇವು ನಿಮ್ಗೆ ಹೆಂಗೆ ಅನ್ಸ್ಯಾರ ಈಗ? ನಿಮ್ಗೆ ಫ್ರೆಂಡ್ ಆಗ್ಬಿಟ್ಟವ ಏನು ಮನೆ ಮಕ್ಳು ಆಗ್ಬಿಟ್ಟವ?
ಫ್ರೆಂಡ್ ಅಲ್ರಿ, ಇಲ್ಲಿ ಹುಳ ಉಪ್ಪಡಿ ಸಲುವಾಗಿ, ಇಲ್ಲಿ ಸಲುವಾಗಿ.
ಹ್ಮ್.
ಈಗ ಹಾವು ಹಾವು ಪಾವು ಉತ್ನಿ ಸಿಕ್ಕರೆ ಉತ್ನಿಗಿಂದ ಎಳ್ಕೊಂಬರ್ತಾವೆ,
ಹಾವನೇ ಹುತ್ತಿದ ಹುತ್ತಿದ್ರೆ ಹಾವು ತಗೊಂಡೋಗ್ಬಿಡ್ತಾರೆ.
ತಗೊಂಡ್ಬಿಡ್ತವೆ.
ಹಾಂ ರೀ.
ಕಣ್ಣು ಕಳ್ಕೊಂಡ ಬರ್ತಾವೆ ಅಲ್ಲಿಗೆ.
ಓ, ಅದನ್ನ ಹೊಡೆದು ಪಂಜರ್ ಹೊಡೆದ.
ಅದು ದೊಡ್ಡ ಮುಪ್ಪು ಮಾಡೇ ತರ್ತಾವೆ ಇಲ್ಲಿ.
ಹಾಂ ಹಾಂ. ಹಾವು ಬರಲ್ಲ, ಇಲಿ ಬರಲ್ಲ, ನಾಯಿ ಪಾಯಿ ಏನಾರು ಬಂದ್ರೆ
ಏನು ಸುದ್ದಿ ನಾಯಿ ಬಂದ್ರೆ ಸ್ವಲ್ಪ ರೀ, ಬಿಡಿಸ್ಬೇಕು.
ನೀವು ಹೋಗಿ ಬಿಡಿಸ್ಬೇಕು ನಾಯಿಗೆ.
ಹ್ಞೂ,
ಹಾಂ ಹಾಂ. ಅಂದ್ರೆ ಅಷ್ಟು ಬಿಡ್ಲಾರ್ದಂಗ ಕಚ್ಚಿ ಬಿಡ್ತಾವ.
ಅಂದ್ರೆ ಆದಾಗ ದಬ್ರಾಗ ಏನಾರು ಇತ್ತಪ್ಪ, ಅನ್ನಾಗ ಏನು ಹೆಚ್ಚಾತಂದ್ರೆ ತಿನ್ನಕ್ಕೆ ಬರ್ತಾವಲ್ಲ, ಅವಾಗ ಭಯಂಕರ ಸಿಟ್ಟು ಬರ್ತದೆ.
ಹಾಂ ಹಾಂ ಹಾಂ. ಓ, ಇದರ ಊಟ ಅದ ನಾಯಿ ತಿನ್ನಕ್ ಬಂತಪ್ಪ ಅಂದ್ರೆ ಸಿಟ್ಟು ಬರ್ತೀವಿ ಇವಕ್ಕ.
ಹಾಂ, ಸಿಟ್ಟು ಬರ್ಬಿಡುದು.
ಹಾಂ.
ಆ ದಬ್ರಿ ತಕ್ಕ ಬಂತಂದ್ರೆ ಗಂಟು ಬಿದ್ದುಬಿಡ್ತಾವೆ, ಬಿಡೋಂಗಿಲ್ಲ.
ಓ, ನಾಯಿನ್ ಬಿಡಾಗಿಲ್ರಿ. ಹಾಂ.
ಅವು ಏನು ಹಿಂದೆ ಹರಿದು ಬಿಡ್ತಾವೆ ನೋಡಿ, ಅವು ಏನು ಮುಂದೆ ಹೋಗಲ್ಲ. ಇನ್ನು ನಾಯಿ ಓಡಕತ್ತಲ್ಲ ಹಿಂಗೆ ಅಂಟ್ಕೊಂಡು ಹೊಡ್ಕೊಂಬಿಡ್ತಾವೆ ಎಲ್ಲ, ಎಲ್ಲ ಕಾಲು ಅಂಟ್ಕೊಂಬಿಡ್ತಾವೆ.
ಹಿಂದಕ್ಕೆ ಉಂಡೆ ಎಲ್ಲ ಕಲ್ತ ಹಿಂಗ. ಹಂಗೆ ನಾಯಿ ಸತ್ತೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ.
ನಾಯಿ ಸತ್ತು, ನಾಯಿ ಮಾತ್ರ ಬಿಡಿಸ್ಬೇಕು.
ಹ್ಮ್, ಹಂಗ
ಹೇಯ್ ಬಾ ಬಾ.
ಅನ್ನ ಈ ತರ ಮಾಂಸ ಈ ತರ ಊಟ ಕೊಡ್ತೀರಿ.
ಹ್ಞೂ, ಮಾಂಸ ಅಂತ ಬೇಕೇ ಬೇಕು ನೋಡಿ, ಎರಡು ದಿನಕ್ಕೆ ಎರಡು ದಿನ.
ಎರಡು ದಿನಕ್ಕೆ ಮೂರು ದಿನಕ್ಕೆ ಕೊಟ್ಟ ಕೊಡ್ತೀರಿ.
ಹ್ಞೂ,
ನಿಮ್ಗೆ ಪ್ರೀತಿಯಿಂದ ಇದಾಗ್ಬಿಡುತ್ತೆ, ನೀವು ಒಟ್ಟು ಬಿಟ್ರಕ್ಕಾಗಲ್ಲ.
ಇಲ್ರಿ, ಅದು ಈಗ ಕಾಜು ಮಾಡ್ತಾವಲ್ಲ.
ಹಾ, ನಿಮ್ ಜೊತೆಗೆ ಅವು ಕಾವೇಜ್ ಮಾಡ್ತಾವ, ನಿಮ್ದು ಅವ್ರು ಕಾಯ್ತಾವ, ಅವ್ರು ನೀವು ಕಾಯ್ತಾರೆ.
ಹ್ಞೂ, ಏ ಹುಳ ಸಲ ಹುಳ ಜಾಸ್ತಿ ಇಲ್ಲ ಇಲ್ಲಿ.
ಇವಕ್ಕೇನಾರ ಆರಾಮಿಲ್ಲ ಅಂದ್ರೆ ಎಲ್ಲಾರು ಡಾಕ್ಟರ್ ಹತ್ರ ತೋರಿಸ್ತೀರ?
ಅವಕ್ಕೆ ಏನಾಗಲ್ಲ ಬಿಡ್ರಿ, ಏನಾಗಲ್ಲ.
ಏನಾಗಲ್ಲ. ಹಾ ಹಾ. ಯಾಕಂದ್ರೆ ನಿಮ್ ಯಾಗ ಇಲ್ಲೆಲ್ಲ ಈ ವರ್ಕ್ಶಾಪ್ ಮೇಲೆ ಕುಂತಾವು, ಲೇತ್ ಮಿಷನ್ ಮೇಲೆ ಕುಂದಿರ್ತಾವು, ತಗಡು ಮೇಲೆ.
ಏ ಇಲ್ಲಿ ಚಾಲುದಾಗ ಅಲ್ಲಿ ಬರಲ್ಲ ರೀ, ಅಲ್ಲಿ ಬರಲ್ಲ.
ಹಾ, ಚಲೋ ಇದ್ರೆ ಬರಲ್ಲ. ಹಾ. ಒಟ್ಟೆ ನಿಮ್ ಇಲಿ ಹಾವು ಇವೆಲ್ಲ ರಕ್ಷಣೆ ಮಾಡ್ತೈತ್ರಿ.
ಏನೇನು ಸುದ್ದಿ ಇಲ್ಲ ಅಲ್ರಿ. ಈ ಹಲ್ಲಿ ಸುಧಾನ ಇಲ್ದಾಗ ಆಗ್ಬಿಟ್ಟವು.
ಹೊಲ್ಲಿನೇ ಇಲ್ರಿ.
ಏನಾರ ಒಂದು ಚಟ್ ಚಟ್ ಅಂತ ಯಾವಾಗ ನಾಲ್ಕು ದಿನಕ್ಕೆ
ಶಿವ ಶಿವ ಅನ್ನೋದು ಅವಾಗ. ನೋಡ್ರಿ, ಯಾರ ಎಲ್ಲಾರು ಒಂದೊಂದು ಹಾಬಿ ಇರುತ್ತೆ. ನಾಯಿ ಸಾಕ್ತಾರ ಅಥವಾ ಬೇರೆ ಬೇರೆ ಪ್ರಾಣಿಗಳನ್ನ ಸಾಕ್ತಾರ. ಇಲ್ಲಿ ಅವರು ಒಂದು ಬೆಕ್ಕಿಂದ ಸುಮಾರು ಏಳೆಂಟು ಬೆಕ್ಕು, ಮತ್ತೆ ಒಂದಿಷ್ಟು ದೊಡ್ಡ ದೊಡ್ಡ ಹೋಗಿ ತಮ್ಮ ಬಿಟ್ಟು ಹೋಗ್ಯಾವು. ಇಲ್ಲಿ ಇರೋ ಬೆಕ್ಕು ಅದಾವು.
ಬಿಟ್ಟು.
ಈ ಈ ಇರೋ ಬೆಕ್ಕಿನಲ್ಲಿ ಎಂಟರಿಂದ ಒಂಬತ್ತು ಬೆಕ್ಕು ಅದಾವು.
ಹ್ಞೂ ಹ್ಞೂ
ಅವಕ್ಕೆಲ್ಲ ಆಹಾರ, ಹಾಲು ಕೊಡ್ತಾರ, ಅದಕ್ಕ ಸಿಕ್ಕಾಗ ಮೀನ ಗೀನಿದ್ರ ತಂದು ಕೊಡ್ತಾರ.
ಹಾಕೋದ.
ಇಷ್ಟೆಲ್ಲ ಒಂಥರ ಹುಲಿ ಹುಲಿ ಸಾಕ್ದಂಗ ಇವರು ಬೆಕ್ಕುಗಳನ್ನ ಸಾಕ್ಯಾರ. ಈ ಆ, ವಿಶೇಷ ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.